ಬಿಚ್ಚಾಲೆಯಿಂದ ಬೃಂದಾವನಕ್ಕೆ ನಮ್ಮ ಪ್ರಯಾಣ. ಸೊ ಇವಾಗ ತಾನೇ ನಾವು ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಪಡೆದುಕೊಂಡು ತದನಂತರ ಪಂಚಮುಖಿ ದೇವಸ್ಥಾನ ಗಾಣದಾಳಕ್ಕೆ ಹೋಗಿ ಬಂದು ಈಗ ಬೃಂದಾವನದತ್ತ ನಮ್ಮ ಪ್ರಯಾಣ ಸಾಗುತ್ತಿದೆ ನಮ್ಮ ಬಂಡಿಯಲ್ಲಿ. ಶ್ರೀ ಅಪ್ಪಣ್ಣಾಚಾರ್ಯರ ಮನೆ, ರಾಘವೇಂದ್ರ ಸ್ವಾಮಿಗಳು ವಾಸಿಸಿದಂಥ ಮನೆ. ರಾಘವೇಂದ್ರ ಸ್ವಾಮೀಜಿಗಳು ಮನೆ ಹಾಗೂ ಇವರ ಧ್ಯಾನ ಕೇಂದ್ರ, ಧ್ಯಾನ ಮಾಡುವ ಸ್ಥಳ. ರಾಯರು ಧ್ಯಾನ ಹಾಗೂ ವಿಶ್ರಾಂತಿ ಮಾಡುತ್ತಿದ್ದ ಸ್ಥಳ. ಈ ಸ್ಥಳಕ್ಕೆ ಇಂದಿಗೂ ಸಹ ಯಾವುದೇ ಟೈಲ್ಸ್ ಅಥವಾ ಮಾರ್ಬಲ್ಸ್ ಅನ್ನು ಹಾಕಿಲ್ಲ. ಸೊ ಇದ್ದ ಹಾಗೆ ಇದೆ. ಮನೆಯ ಒಂದು ನೋಟ ತುಲೆ. ನಮ್ಮ ರಾಘವೇಂದ್ರ ಸ್ವಾಮಿಲ್ನ ಇಲ್ಲೆಂಚತ್ತುಂತುಲೆ ಆರ ಪುಟ್ಟದು ಮಲ್ಲಾಯಿನ ಇಲ್ಲು ಅಂಚನೆ ಇನ್ನು ಈ ಪ್ಲೇಸ್ ತೂಪರತೆ. ಒಂದು ಸ್ವಾಮೀಜಿಲು ಧ್ಯಾನ ಮಲ್ತೊಂದಿತ್ತಿನ ಕುಲ್ಲೊಂದಿತ್ತಿನ ಜಾಗೆ. ಓಡುದ ಇಲ್ಲು ಐಕಿತ್ತು ಮಿತ್ತು ಮುಚ್ಚಿಗೆ ಪಾಡ್ದೆರ್. ಒಂದು ಹಾಲ್, ಹಾಲ್ದ ಜಾಗೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡುದಂತ ಪಂಡರಾಪುರದ ಶ್ರೀಕೃಷ್ಣ ಮೂರ್ತಿ. ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಲ್ಪೊಂದಿತ್ತಿನ ಪಾಂಡುರಂಗ ದೇವೆರ್. ರಾಯರ್ನ ಸ್ತೋತ್ರ ಅಂಚನೆ ಅಲ್ಪ ಒಂಜಿ ಅರ್ಚಕೆರ್ ನಮ್ಮ ರಾಯರ್ನ ಬಗ್ಗೆ ಪನೊಂದುಲ್ಲೆರ್.
ಅವ್ರ ಆಚಾರ್ಯ ನಿಮ್ಗೆ ಯಾರು ಯಾರ್ಯಾರು ಸ್ಕಿನ್ ಡಿಸೀಸ್ ಇದ್ರೆ ದಿವ್ಯಾ ಅಂತ ಒಂದು ಹುಡುಗಿ ಅವರೆಲ್ಲ ಕರೆ ಇತ್ತು. ಅವರು ಬಂದು ಸ್ಕಿನ್ ಡಿಸೀಸ್ ಕಾಯಿ ತೊಳೆದು ಬೆಳ್ ಬೆಳಗಾದ್ರು. ಮತ್ತೆ ವೈಟ್ ಆಗ್ತದೆ, ವೈಟ್ ತಮಿಳುನಾಡು ಸೂಪರ್ ಸ್ಟಾರ್. ಅವ್ರಿಗೆ ಅವರು ಕೇಳಿ ಯಾರ್ಯಾರ ಅವರು ಕೂಲಿ ಮಾಡ್ತಾಯಿದ್ರು ದೇಡ್ ರೂಪಾಯಿಗೆ, ದೇಡ್ ರೂಪಾಯಿ ಎರಡು ರೂಪಾಯಿ ಮಂಡಿ ಬಿಡಿ ಯಾರೇ ಕೇಳ್ತಾರೆ. ಜಗ್ಗೇಶ್ವರ ಏನು ಮಾಡ್ತಾರೆ ಅಂತ ಕೇಳಿ, ಸುಧಾಮೂರ್ತಿಯವ್ರು ಏನು ಮಾಡ್ತಾರೆ, ಯಡಿಯೂರಪ್ಪರು ಮಕ್ಕಳ ಸಂತಾನ ಗಂಡು ಸಂತಾನ ಆಗಿದ್ದಾರೆ. ಫಸ್ಟ್ ಟೈಮ್ ನೋಡಿ ಎಂಬತ್ತು, ನನಗೆ ಎಪ್ಪತ್ತು ವರ್ಷ, ಆಕೆ ಎಂಬ ಈಗ ಬಂದಂಗೆ ಒಂದು ನನಗಿಂತ ಒಂದು ಇಪ್ಪತ್ತು ವರ್ಷ ಮೈತರ ಅದೇ ಇಪ್ಪತ್ತು ವರ್ಷ ದೊಡ್ಡಕ್ಕಿದೆ. ಆಕೆ ತೊಂಬತ್ತು ವರ್ಷದ ಕೆಳಗೆ ಗಂಡು ಸಂತಾನ ಆದರೆ ರಾಘವೇಂದ್ರ ಸ್ವಾಮಿಗಳು ನಿನ್ನ ಹೆಸರು ತಂದು ಗಂಡು ಸಂತಾನ ಆಯಿತು. ಅವ ರಾಘವೇಂದ್ರ ಐಶ್ವರ್ಯ ಎರಡನೇ ಸರಿ ಸ್ವಾಮಿ ನಿಮ್ಮ ಗುರುಗಳು ವಿಜಯೇಂದ್ರ ಬ್ರಾಹ್ಮಣರಿಗೆ ಗೊತ್ತಿಲ್ಲ, ವಿಜಯೇಂದ್ರ ತೀರ್ಥ ಹೆಸರು ವಿಜಯೇಂದ್ರ ಅಂತ ಹೆಸರಿಟ್ಲ ಅವ ರಾಜ್ಯ ಬಿ ಜೆ ಪಿ. ಏನು ಸಣ್ಣ ಸಣ್ಣ ಹುಡುಗರು ಏನು ಮೋದಿ ಅವ್ರನ್ನ ಕರ್ಕೊಂಬಂದು ರಾಜ್ಯ ಅಂದ್ರೆ ಅವರೆಲ್ಲ ಹಿಂದಿನ ಜನ್ಮದ ಮಾಡಿರ್ತಕ್ಕಂಥ ಯಡಿಯೂರಪ್ಪ ಆಗ ಯಾಕೆ ಯಡಿಯೂರಪ್ಪ ಅಲ್ಲಿ ಅವರೇ ಯಾಕೆ ಬಿದ್ದು ಬ್ರಿಡ್ಜ್ ಬಿದ್ದು ಹೋಗ್ತಾರೆ. ಈಗ ಟೂ ತೌಸಂಡ್ ನೈನ್ನಾಗಿ ಮನೆ ಬಿದ್ದು ಹೋಗ್ತಿದ್ರು. ಇದ್ರ ಮೇಲೆ ಟ್ವೆಂಟಿ ಫೀಟ್ ವಾಟರ್ ಇತ್ತು. ಮನೆ ಸುತ್ತ ಮುನ್ನೂರು ಮನೆಗಳಿದ್ವು. ಮನೆಯೆಲ್ಲ ಕಂಪ್ಲೀಟ್ ಸರ್ವನಾಶ ಆಗೋದು. ಅದು ಬಿಚ್ಚಾರಿ ನಾಗಪ್ಪ ಇಲ್ಲೇ ಕೂತ್ಕೊಂಡ, ಮುಖ್ಯ ಪ್ರಾಣದೇವರು ಇಲ್ಲೇ ಕೂತ್ಕೊಂಡು ಈ ಕೈ ಇದಿಷ್ಟೇ ಕಟ್ಟಿ ಬಿಡಲಿಲ್ಲ. ಮುನ್ನೂರು ಮನೆಗಳು ಸರ್ವನಾಶ. ಆಮೇಲೆ ಆ ಬೃಂದಾವನದ ಮೇಲೆ ಇಷ್ಟೇ ಇರ್ತಕ್ಕಂಥ ನರಸಿಂಹ ಸಾಲಿಗಾಲಗಳು ಅಕ್ಕಿ ಚೀಲ ಸಕ್ಕರೆ ಚೀಲ ತೇರು ಸತೆ ಬಂದ್ ಮಾಡಿ ಮಂತ್ರಾಲಯದ ಒಟ್ಟು ಹರ್ಕೊಂಡು ಹೋಗ್ಬಿಟ್ರು. Two thousand nine one two three ನಾನು ದೊಡ್ಡ ಸ್ಟೇಟ್ ಪೇಪರ್ನ ಕೆಲಸ ಮಾಡಿದೆ. ಆ ಹೆಸರು ಹೇಳೋದು ಬೇಡ, ದೊಡ್ಡ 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 ಪೇಪರ್ನ ಕೆಲಸ ಮಾಡಿದೆ. ಸೆವೆಂಟಿ ಟೂ ಅವರ್ಸ್, ಎಪ್ಪತ್ತೆರಡು ತಾಸು ನಿರಂತರವಾಗಿ ಕುಂಭದ್ರೋಣ ಮಳೆಯಾಯಿತು. ಇಲ್ಲಿ ರೈಲ್ವೆ ಬ್ರಿಡ್ಜ್ಗಳೆಲ್ಲ ಬಿಚ್ಕೊಂಡು, ನಿಮ್ದು ಯಾವರು ಸುಮ್ಮನೆ ನಿಮಗೆಲ್ಲ ಗೊತ್ತಿಲ್ಲ, ಗೊತ್ತಿರ್ಬೇಕು, ಆ ಗೊತ್ತದ. ರೈಲ್ವೆ ಬ್ರಿಡ್ಜ್ಗಳು ಬಿಚ್ಚೋದು, ಮಂತ್ರಾಲಯದ ಬ್ರಿಡ್ಜ್ ಬಿದ್ದೋದು. ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ರು. ಅವರಿದ್ದಕ್ಕೆ ಯಾಕಂದರೆ ಪುಣ್ಯ ಸಂಪಾದನೆ ಮಾಡೋಕೆ ಸುಮ್ಮನೆ ಎಲ್ಲವಲ್ಲ ಎಲ್ಲ. ಯಾವ ನಿಮ್ಗೆ ಹೆಂಗ್ರಿ ಅಂತ ಕೇಳಿ ಅವ್ರು ಹಿಂಗೆ ತೋರಿಸ್ತಾರೆ. ಎಲ್ಲವೂ ರಾಘವೇಂದ್ರ ಸ್ವಾಮಿಗಳ ಪರಮ ಅನುಗ್ರಹದಿಂದ ಸಿಗ್ತಾರೆ. ಪ್ರಯತ್ನ ಪಟ್ಟರೆ ಆಗಲ್ಲ, ಪ್ರಯತ್ನ ಪಟ್ಟರು ನೀವು ಒಂದು ಮುನ್ಸಿಪಾಲ್ಟಿ ಮೆಂಬರ್ ಆಗಲ್ಲ. ರಾಯರನ್ನು ನಿರಂತರವಾಗಿ ರಾಯರ ಸ್ಮರಣೆ ಮಾಡಿರಿ ಎಲ್ಲ ಇದಾಗ್ತದೆ. ಹೇಗೆ ಯಾರ್ಯಾರು ಮುಂದೆ ಬಂದರಂತ ಜೀವನ ಚರಿತ್ರೆಗೆ ಒಂದು ರಾಯರ ಪ ನೀವು ರೊಕ್ಕ ಹಾಕೋದು ಬೇಡ, ಏನು ಬೇಡ, ನೀವು ಪಂಚಾಮೃತ ಒಂದು ರಾಯರ ಜೀವನ ಚರಿತ್ರೆ ಪುಸ್ತಕ.
ಇಲ್ಲದುಲೈ ಉಪ್ಪುನಂಚಿನ ಶ್ರೀ ಹನುಮಂತ ದೇವರಂಚನೆ ಶ್ರೀ ಕೃಷ್ಣ ದೇವರನ ಮೂರ್ತಿ. ಇಲ್ಲದ ಗೋಡೆದ ಮಿತ್ತ್ ರಾಯರ್ನ ಬಗ್ಗೆ ಜೀವನ ಶೈಲಿದ ಚಿತ್ರಪಟಲು ನಮ ತೂವೊಲಿ. ಅಂಚನೆ ನಮ ಈ ಇಲ್ಲನ್ ಅಂಚನೆ ಪ್ರಿಸರ್ವ್ ಮಲ್ತಿತ್ತೆರ್. ರಾಘವೇಂದ್ರ ಸ್ವಾಮೀಜಿಗಳ ಒಂದು ಸುಂದರ ಮನೆಯ ಒಂದು ನೋಟ ನೋಡಿ, ಎಷ್ಟು ಚೆನ್ನಾಗಿತ್ತು ಶ್ರೀ ಗುರುಗಳ ವಾಸಸ್ಥಾನ. ಇಲ್ಲಿ ಫಲಕಗಳಲ್ಲಿ ಶ್ರೀ ಗುರುರಾಘವೇಂದ್ರ ಸ್ವಾಮೀಜಿಯ ಬಗ್ಗೆ ಹಾಗೂ ವೃಂದಾವನದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರ ನೀಡಲಾಗಿದೆ. ಮನೆಯ ಹೊರಗಿನ ದೃಶ್ಯ.